ಫ್ರೀಡಮ್ ಆಫ್ ಸ್ಪೀಚು ನಮ್ಮ ರಾಷ್ಟ್ರದಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಅನುಮಾನ ಬರೋದು ಶುರುವಾಗಿದೆ. ಕಾರಣ, ಇತ್ತೀಚೆಗೆ ಎಲೆಕ್ಟ್ರಾನಿಕ್ಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾದಲ್ಲಿ ನಮ್ಮ ರಾಜ್ಯದ ಮಂತ್ರಿಗಳಾದ ಶ್ರೀ ಪ್ರಿಯಾಂಕ್ ಖರ್ಗೆ ಬಗ್ಗೆ ಸಾಕಷ್ಟು ಟೀಕೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಮತ್ತು ಬೇರೆ ಕಡೆಯಿಂದ ಬೆದರಿಕೆ ಹಾಕ್ತಕ್ಕಂಥ, ಟೆಲಿಫೋನ್ ಮೊಬೈಲ್ನಲ್ಲಿ ಕಾಲ್ಸ್ ಬರ್ತಕ್ಕಂಥದ್ದು, ಮತ್ತು ಇದನ್ನು ನೋಡಿದಾಗ ಒಂಥರ ಫ್ರೀಡಮ್ ಆಫ್ ಸ್ಪೀಚು ನಮ್ಮ ರಾಷ್ಟ್ರದಲ್ಲಿ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಅನುಮಾನ ಬರೋದು ಶುರುವಾಗಿದೆ. ಕಾರಣ, ಒಬ್ಬ ವ್ಯಕ್ತಿ, ಒಬ್ಬ ರಾಜ್ಯದ ಸಚಿವ, ಅವ್ರದ್ದು ಒಂದು ಅಭಿಪ್ರಾಯ ಒಂದು ಕೊಟ್ಟರೆ ಅದರ ಮೇಲೆ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಆಗಬೇಕು. ಅದು ಬಿಟ್ಟು ಈ ರೀತಿ ಬೆದರಿಕೆ ಹಾಕ್ತಕ್ಕಂಥದ್ದು, ಈ ರೀತಿ ಮಾತನಾಡ್ತಕ್ಕಂಥದ್ದು ಅದು ಸರಿಯಿಲ್ಲ. ಇದು ಸಬ್ಜೆಕ್ಟ್ ಬಂದು ಇದು ಕೇವಲ ಈಗ ಬಂದಿರತಕ್ಕಂಥ ಸಬ್ಜೆಕ್ಟ್ ಅಲ್ಲ. ಅದು ಆರ್ ಎಸ್ ಎಸ್ನ ಬ್ಯಾನ್ ಮಾಡಿರ್ತಕ್ಕಂಥದ್ದು ಹಲವಾರು ಸತಿ ಬ್ಯಾನ್ ಆಗಿದೆ. ರಾಷ್ಟ್ರದಲ್ಲಿ ನಮ್ಮ ಸ್ವತಂತ್ರ ಬಂದ ಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಫಸ್ಟ್ ಟೈಮ್ ಅವ್ರು ಬ್ಯಾನ್ ಮಾಡಿದ್ದಾರೆ. ನಂತರ ಎಮರ್ಜೆನ್ಸಿ ಕಾಲದಲ್ಲಿ ಬ್ಯಾನ್ ಆಗಿದೆ. ನಂತರ ಬಾಬ್ರಿ ಮಸ್ಜಿದ್ದು ಆ ಸಂದರ್ಭದಲ್ಲೂ ಸಹ ಆರ್ ಎಸ್ ಎಸ್ನವ್ರನ್ನ ಬ್ಯಾನ್ ಮಾಡಿದ್ದಾರೆ. ಮತ್ತು ಆರ್ ಎಸ್ ಎಸ್ ಚಟುವಟಿಕೆ ಚಟುವಟಿಕೆಗಳ ಬಗ್ಗೆನೂ ಸಹ ಸಾಕಷ್ಟು ಜನಗಳ ಬಗ್ಗೆ ಒಂಥರ ಸಮಾಧಾನ ಇಲ್ಲ. ಕಾರಣ, ಅವರು ಯಾವುದೇ ಪರ್ಮಿಷನ್ ಕೇಳದೆ, ಯಾವುದೇ ಒಂದು ಎಲ್ಲಿ ಜಾಗ ಸಿಗ್ತದೆ, ಅದು ಗೌರ್ಮೆಂಟ್ ಜಾಗ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಇಲ್ಲ ದೇವಸ್ಥಾನದ ಆವರಣಗಳಾಗಿರ್ಬೋದು, ಸ್ಕೂಲ್ ಮೈದಾನಗಳಾಗಿರ್ಬೋದು, ಅಲ್ಲಿ ಶಾಖೆಗಳು ಮಾಡ್ತಕ್ಕಂಥದ್ದು ಎಷ್ಟೋ ಸರಿ ಅದು. ಅವ್ರ ಜೊತೆಗೆ ಇಡೀ ನಮ್ಮ ಒ ಬಿ ಸಿ ಸಮಾಜ ಆಗಿರ್ಬೋದು, ದಲಿತರಾಗಿರ್ಬೋದು, ಮೈನಾರಿಟೀಸ್ ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ನಾವು ಇಡೀ ರಾಜ್ಯದಲ್ಲಿ ನಾವು ಅವ್ರ ಜೊತೆಗಿದ್ದೀವಿ. ಅವ್ರು ಮಾಡಿರ್ತಕ್ಕಂಥ ಒಂದು ಸಂದೇಶ ಏನು ಕೊಟ್ಟಿದ್ದಾರೆ, ಮಾಡಿರ್ತಕ್ಕಂಥ ಇದನ್ನು ಸರ್ಕಾರಕ್ಕೆ, ಚೀಫ್ ಮಿನಿಸ್ಟರ್ಗೆ ಬರೆದಿರ್ತಕ್ಕಂಥ ಪತ್ರಕ್ಕೆ ನಾವೆಲ್ಲ ಅವ್ರ ಜೊತೆಗೆ ನಿಂತಿದ್ದೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ.